ಜೀವನದಲ್ಲಿ ಬಹುತೇಕ ಎಲ್ಲರಿಗೂ ಒಂದಲ್ಲ ಒಂದು ಸಂದರ್ಭದಲ್ಲಿ ಪಶ್ಚಾತ್ತಾಪದ ಅನುಭವವಾಗಿರುತ್ತದೆ. ಅದರ ಅನುಭವ ಆಗದೆ ಇದ್ದವರು ಯಾರೂ ಇಲ್ಲ. ಇದರಲ್ಲಿ ಒಂದಿಷ್ಟು ಒಳ್ಳೆಯ ಮತ್ತು ದೋಷಗಳು ಇವೆ. ಪಶ್ಚಾತ್ತಾಪದಿಂದ ಹಿಂದೆ ಮಾಡಿದ ತಪ್ಪಿನ ದೋಷ ಕಡಿಮೆಯಾಗುತ್ತದೆ. ಮುಂದೆ ಅಂತಹ ತಪ್ಪುಗಳನ್ನು ಮಾಡದೇ ಇರುವ ಪರಿವರ್ತನೆಯು ಆರಂಭವಾಗುತ್ತದೆಂದು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿ ನುಡಿದರು. ಅವರು ತಮ್ಮ ಮೂವತ್ನಾಲ್ಕನೇ ಹಾಗೂ ಮಠದ ಕಿರಿಯ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿಗಳ ಪ್ರಥಮ ಚಾತುರ್ಮಾಸ್ಯ ವ್ರತಾಚರಣೆ ಸಂಕಲ್ಪ ಹಿನ್ನೆಲೆಯಲ್ಲಿ ಸೋಂದಾ ಕಸಬಾ ಸೀಮೆಯ ಶಿಷ್ಯರು ಸಲ್ಲಿಸಿದ ಸೇವೆ ಸ್ವೀಕರಿಸಿ ಆಶೀರ್ವಚನ ನೀಡಿದರು. ಪಶ್ಚಾತ್ತಾಪವು ಹೆಚ್ಚಿಗೆ ಆದರೆ ಬೇರೆ ಬೇರೆ ಮಾನಸಿಕ ರೋಗಗಳಿಗೆ ಕಾರಣವಾಗುತ್ತದೆ. ಆರೋಗ್ಯದಲ್ಲಿ ಏರುಪೇರುಗಳು ಉಂಟಾಗುತ್ತವೆ. ಪಶ್ಚಾತ್ತಾಪ ಎಲ್ಲರಿಗೂ ಆಗುತ್ತದೆ ಎಂಬುದನ್ನು ಉಪನಿಷತ್ತು ಹೇಳುತ್ತದೆ. ವೃದ್ಧಾಪ್ಯದಲ್ಲಿ ಬಹಳ ಮುಂದೆ ಹೋದಾಗ ನನ್ನ ಜೀವನದಲ್ಲಿ ಪುಣ್ಯ ಕರ್ಮಗಳನ್ನು ಮಾಡಲಿಲ್ಲ, ನಾನು ಪಾಪ ಕರ್ಮಗಳನ್ನೇ ಮಾಡಿದೆ ಎಂದು ಒಂದು ಚಿಂತೆ ಮನಸ್ಸಿನಲ್ಲಿ ಬರುತ್ತದೆ. ಜೀವನದ ಕೊನೆಯಲ್ಲಿ ಈ ರೀತಿಯಾದ ಭಾವನೆ ಎಲ್ಲರಿಗೂ ಬರುತ್ತದೆ ಎಂದರು. ಇನ್ನು ಪಾಪದ ಫಲವಾದ ದುಃಖ ಯಾರಿಗೂ ಬೇಡ, ಆದರೆ ಮತ್ತೆ ಮತ್ತೆ ಬೆನ್ನು ಬಿದ್ದು ಪಾಪವನ್ನೇ ಮಾಡುತ್ತಾರೆ. ಇದು ಜನರ ತಪ್ಪು ನಡತೆ. ಪುಣ್ಯದ ಕೆಲಸಗಳಿಗೆ ಹೆಚ್ಚು ಒತ್ತು ಕೊಟ್ಟು ಅದನ್ನು ಸಂಪಾದಿಸಿಕೊಳ್ಳಬೇಕು. ಹಾಗೆ ಪಾಪವನ್ನು ಕೂಡ ಬಹಳ ಪ್ರಯತ್ನ ಹಾಕಿ ತಪ್ಪಿಸಿಕೊಳ್ಳಬೇಕು. ನಮ್ಮ ಜೀವನದಲ್ಲಿ ಆಗುವ ಅನೇಕ ತಪ್ಪುಗಳಿಗೆ ಅವಕಾಶ ಕೊಡದೆ ಜೀವನವಿಡೀ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ ಎಂದರು. ಇದರಿಂದಾಗಿ ನಿತ್ಯವೂ ಸಂಧ್ಯಾ ವಂದನೆ, ದೇವರ ನಾಮಸ್ಮರಣೆ, ಪ್ರಾಯಶ್ಚಿತ ಕರ್ಮಗಳನ್ನು ಮಾಡುವುದರ ಮೂಲಕ ಅವತ್ತಿನ ಪಾಪಗಳನ್ನು ಅವತ್ತೇ ಕಳೆದುಕೊಳ್ಳಬೇಕು ಎಂದರು. ಈ ವೇಳೆ ಸೀಮೆಯ ಪ್ರಮುಖರಾದ ವೆಂಕಟರಮಣ ಹೆಗಡೆ, ಮಹಾಬಲೇಶ್ವರ ಹೆಗಡೆ, ರಾಮಚಂದ್ರ ಜೋಶಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ನಂತರ ಮಾತೆಯರು ಮತ್ತು ಮಹನೀಯರು ಶ್ರೀಮಠಕ್ಕೆ ಆಗಮಿಸಿ ಭಕ್ತಿಯಿಂದ ತಮ್ಮ ಸೇವೆಯನ್ನು ಸಲ್ಲಿಸಿದರು. ಬೆಳಿಗ್ಗೆಯಿಂದ ಮಾತೆಯರ ಶಂಕರ ಸ್ತೋತ್ರ ಪಠಣ, ಭಗವದ್ಗೀತಾ ಪಠಣ ಹಾಗೂ ಲಲಿತಾ ಸಹಸ್ರನಾಮದಿಂದ ಅರ್ಚನೆಯನ್ನು ಮಾಡಿದರು. ಮಹನೀಯರು ಗಾಯತ್ರಿ ಅನುಷ್ಠಾನವನ್ನು ಕೈಗೊಂಡರು. ಬುಧವಾರದಂದು ಯಲ್ಲಾಪುರ ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಸ್ವಚ್ಛತಾ ಕಾರ್ಮಿಕರಿಗೆ ತಂಬಾಕು ಉತ್ಪನ್ನಗಳ ಸೇವನೆಯ ದುಷ್ಪರಿಣಾಮಗಳ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮ ಮತ್ತು ಓವರ್ ಹೆಲ್ತ್ ಸ್ಕ್ರೀನಿಂಗ್ ಹಾಗೂ ಎನ್ಸಿಡಿ ಕುರಿತು ಆರೋಗ್ಯ ತಪಾಸಣಾ ಶಿಬಿರವನ್ನು ಶಾಸಕ ಶಿವರಾಮ್ ಹೆಬ್ಬಾರ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪಟ್ಟಣದ ಸ್ವಚ್ಛತೆ ಕಾಯ್ದುಕೊಳ್ಳುವಲ್ಲಿ ಪ್ರಮುಖ ಪಾತ್ರ ವಹಿಸುವ ಪೌರ ಕಾರ್ಮಿಕರು ಹಾಗೂ ಇತರ ಸಿಬ್ಬಂದಿಗಳು ದುಶ್ಚಟಗಳಿಂದ ದೂರವಿದ್ದು ಆರೋಗ್ಯದ ಕಾಳಜಿ ವಹಿಸಬೇಕು. ಆರೋಗ್ಯ ಇಲಾಖೆಯ ಎಲ್ಲ ಸೇವೆಗಳನ್ನು ತಾವೆಲ್ಲ ಸಮರ್ಪಕವಾಗಿ ಉಪಯೋಗಿಸಿಕೊಳ್ಳಿ. ತಂಬಾಕು ಸೇವನೆಯಿಂದ ದೂರವಿದ್ದು ಆರೋಗ್ಯ ಕಾಯ್ದುಕೊಳ್ಳಿ. ಆರೋಗ್ಯ ಇಲಾಖೆಯಿಂದ ಪೌರ ಕಾರ್ಮಿಕರಿಗೆ ಶಿಬಿರ ಏರ್ಪಡಿಸಿರುವುದು ಶ್ಲಾಘನೀಯ ಎಂದರು. ನಂತರ ತಹಶೀಲ್ದಾರ್ ಅಶೋಕ್ ಭಟ್ ಮಾತನಾಡಿ, ತಂಬಾಕು ಸೇವನೆ ಕ್ಯಾನ್ಸರ್ ರೋಗಕ್ಕೆ ಕಾರಣವಾಗುತ್ತದೆ. ತಂಬಾಕು ಸೇವನೆಯಿಂದ ದೂರವಿರುವ ಮೂಲಕ ಕ್ಯಾನ್ಸರ್ ರೋಗದಿಂದ ಪಾರಾಗಬಹುದು ಹಾಗೂ ಆರ್ಥಿಕ ಹೊರೆಯನ್ನು ಕೂಡ ತಪ್ಪಿಸಬಹುದು ಎಂದರು. ಇನ್ನು ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶದ ಜಿಲ್ಲಾ ಸಲಹೆಗಾರ ಪ್ರೇಮ್ ಕುಮಾರ್ ತಂಬಾಕು ಸೇವನೆಯಿಂದ ಆರೋಗ್ಯದ ಮೇಲೆ ಆಗುವ ದುಷ್ಪರಿಣಾಮಗಳ ಕುರಿತು ಉಪನ್ಯಾಸ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಅಮಿತ್ ಅಂಗಡಿ, ಸದಸ್ಯರಾದ ಸತೀಶ್ ನಾಯ್ಕ್, ರಾಜು ನಾಯ್ಕ್ ಹಾಗೂ ಅಬ್ದುಲ್ ಅಲಿ, ಪ್ರಮುಖರಾದ ವಿಜಯ್ ಮಿರಾಶಿ, ಸದಸ್ಯರಾದ ಸತೀಶ್ ನಾಯ್ಕ್, ಸೈಯದ್ ಅಲಿ, ಪಟ್ಟಣ ಪಂಚಾಯತ್ ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಇನ್ನು ಇದೇ ವೇಳೆ ತಾಲೂಕಾ ಆರೋಗ್ಯಾಧಿಕಾರಿ ನರೇಂದ್ರ ಪವಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪಟ್ಟಣ ಪಂಚಾಯತ್ ಸಮುದಾಯ ಸಂಘಟನಾಧಿಕಾರಿ ಹೇಮಾವತಿ ಭಟ್ ಸ್ವಾಗತಿಸಿ ನಿರೂಪಿಸಿದರು. ಇನ್ನು ಶಿಬಿರದಲ್ಲಿ ಒಟ್ಟು ಮೂವತ್ತಾರು ಸ್ವಚ್ಛತಾ ಕಾರ್ಮಿಕರು ಹಾಗೂ ಸಿಬ್ಬಂದಿಗಳ ತಪಾಸಣೆ ನಡೆಸಿ ಅಗತ್ಯವಿದ್ದವರಿಗೆ ಹೆಚ್ಚಿನ ಚಿಕಿತ್ಸೆಗೆ ಸೂಚಿಸಲಾಯಿತು. ಐಎನ್‌ಎಸ್ ಕದಂಬ ನೌಕಾನೆಲೆಯಲ್ಲಿ ಬೇಹುಗಾರಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರೀಯ ತನಿಖಾ ಸಂಸ್ಥೆ ಅಧಿಕಾರಿಗಳು ಬುಧವಾರ ಕಾರವಾರದಲ್ಲಿ ದಾಳಿ ನಡೆಸಿ ಮೂವರನ್ನು ವಶಕ್ಕೆ ಪಡೆದಿದ್ದಾರೆ. ಆದರೆ ಸ್ಥಳೀಯ ಪೊಲೀಸರು ಅಥವಾ ಎನ್ಐಎ ಯಾವುದೇ ಅಧಿಕೃತ ಮಾಹಿತಿ ಈ ಕುರಿತು ನೀಡಿಲ್ಲ. ಇನ್ನು ವಿಚಾರಣೆಗೊಳಗಾದ ಮೂವರು ಸ್ಥಳೀಯ ಯುವಕರಾಗಿದ್ದು ಮತ್ತು ಐಎನ್ಎಸ್ ಸೀಬರ್ಡ್ ಯೋಜನಾ ಪ್ರದೇಶದಲ್ಲಿ ದಿನಗೂಲಿ ಕಾರ್ಮಿಕರಾಗಿ ಕೆಲಸ ಮಾಡುತ್ತಿದ್ದರು ಎನ್ನಲಾಗಿದೆ. ಇನ್ನು ಶತ್ರು ದೇಶಕ್ಕೆ ಕೆಲವು ಪ್ರಮುಖ ಫೋಟೋಗಳು ಮತ್ತು ಸೂಕ್ಷ್ಮ ಮಾಹಿತಿಯನ್ನು ಸೋರಿಕೆ ಮಾಡಿದ ಆರೋಪ ಅವರ ಮೇಲಿದೆ. ಇನ್ನು ಬಂಧಿತರನ್ನು ಕಾರವಾರದ ಮುದುಗಾದ ವತನ್ ತಾಂಡೇಲ್, ಸುನಿಲ್ ನಾಯ್ಕ್ ಮತ್ತು ಅಂಕೋಲಾ ತಾಲೂಕಿನ ಹಳವಳ್ಳಿಯ ಅಕ್ಷಯ್ ನಾಯ್ಕ್ ಎಂದು ಗುರುತಿಸಲಾಗಿದೆ. ಇನ್ನು ಹೈದರಾಬಾದ್ನಲ್ಲಿ ಮತ್ತೊಂದು ಗೂಢಚರ್ಯೆ ಪ್ರಕರಣದ ಆರೋಪಿಯನ್ನು ಪ್ರಶ್ನಿಸುವಾಗ ಈ ಮೂವರು ಯುವಕರ ಚಟುವಟಿಕೆಗಳ ಬಗ್ಗೆ ಎನ್ಐಎಗೆ ಸುಳಿವು ದೊರಕಿತ್ತು ಎಂದು ಹೇಳಲಾಗಿದೆ. ಇನ್ನು ಅಲ್ಲಿ ದೊರೆತ ಮಾಹಿತಿಯ ಮೇರೆಗೆ ಬುಧವಾರ ದಾಳಿ ನಡೆಸಲಾಗಿದೆ ಎಂದು ಹೇಳಲಾಗಿದೆ. ಅವರಲ್ಲಿ ಸುನೀಲ್ ಮತ್ತು ವತನ್ ಅವರನ್ನು ಕಾರವಾರದಲ್ಲಿ ವಶಕ್ಕೆ ತೆಗೆದುಕೊಳ್ಳಲಾಗಿದ್ದು, ಅಕ್ಷಯ್ನನ್ನು ಗೋವಾದಲ್ಲಿ ಬಂಧಿಸಲಾಗಿದೆ. ಈತ ಪ್ರಸ್ತುತ ಹೋಟೆಲ್ ಒಂದರಲ್ಲಿ ಕೆಲಸ ಮಾಡುತ್ತಿದ್ದಾನೆ ಎಂದು ಹೇಳಲಾಗಿದೆ. ಇನ್ನು ಎನ್ಐಎ ಅಧಿಕಾರಿಗಳು ಮೊಬೈಲ್ ಫೋನ್ಗಳನ್ನು ಮತ್ತು ಕೆಲವು ದಾಖಲೆಗಳನ್ನು ವಶಪಡಿಸಿಕೊಂಡಿದ್ದಾರೆ ಎಂದು ಸಹ ಹೇಳಲಾಗಿದೆ. ಸಿದ್ದಾಪುರ ತಾಲೂಕಿನ ಹರ್ಸಿಕಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಲವೆಡೆ ಅಳವಡಿಸಿದ್ದ ಸೋಲಾರ್ ಬ್ಯಾಟರಿಗಳನ್ನು ಕದ್ದು ಪರಾರಿಯಾಗಿದ್ದ ಆರೋಪಿಗಳನ್ನು ಸಿದ್ದಾಪುರ ಠಾಣೆ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಕಾನಸೂರಿನ ಹತ್ತೊಂಬತ್ತು ವರ್ಷದ ಮೊಹಮ್ಮದ್ ಕೈಫ್ ಅಬೂಬಕರ್ ಸಾಬ್ ಹಾಗೂ ಹತ್ತೊಂಬತ್ತು ವರ್ಷದ ಚಂದನ್ ಶ್ರೀಧರ್ ಆಚಾರಿ ಬಂಧಿತ ಆರೋಪಿಗಳಾಗಿದ್ದಾರೆ. ಇನ್ನು ಆರೋಪಿಗಳು ಹಾರ್ಸಿಕಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಾಜ್ಗದ್ದೆಯ ದುರ್ಗಾ ವಿನಾಯಕ ದೇವಸ್ಥಾನದ ಮುಂಭಾಗದಲ್ಲಿ ಅಳವಡಿಸಿದ್ದ ಏಳು ಸಾವಿರ ರೂಪಾಯಿ ಮೌಲ್ಯದ ಸೋಲಾರ್ ಬೀದಿ ದೀಪದ ಬ್ಯಾಟರಿ ಹಾಗೂ ಮುಟ್ಟಳಿಯ ಸುಧಾಕರ್ ಮಡಿವಾಳ್ ಎಂಬುವರ ಮನೆಯ ಹತ್ತಿರ ಅಳವಡಿಸಿದ್ದ ಏಳು ಸಾವಿರ ರೂಪಾಯಿ ಮೌಲ್ಯದ ಸೋಲಾರ್ ಬ್ಯಾಟರಿಗಳನ್ನು ಕಳ್ಳತನ ಮಾಡಿದ್ದರು. ಇನ್ನು ಈ ಕುರಿತು ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅದಲ್ಲದೆ ಸಿದ್ದಾಪುರ ಪಟ್ಟಣದ ನೆಹರು ಮೈದಾನದ ಪಾರ್ಕ್ನಲ್ಲಿ ಅಳವಡಿಸಿದ್ದ ನಾಲ್ಕು ಬ್ಯಾಟರಿಗಳು ಕಳ್ಳತನವಾದ ಬಗ್ಗೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಜಗದೀಶ್ ನಾಯ್ಕ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದರು. ಎರಡು ಪ್ರಕರಣಗಳನ್ನು ದಾಖಲಿಸಿಕೊಂಡು ತನಿಖೆ ಕೈಗೊಂಡ ಸಿದ್ದಾಪುರ ಠಾಣೆ ಪೊಲೀಸರು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಆರೋಪಿಗಳಿಂದ ಸಿದ್ದಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮತ್ತು ಶಿರಸಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕಳ್ಳತನ ಮಾಡಿದ ಸರಿಸುಮಾರು ಅರವತ್ತಾರು ಸಾವಿರ ರೂಪಾಯಿ ಮೌಲ್ಯದ ಹತ್ತು ಸೋಲಾರ್ ಬ್ಯಾಟರಿಗಳು ಮತ್ತು ಕೃತ್ಯಕ್ಕೆ ಬಳಸಲಾದ ಬೈಕ್ ಅನ್ನು ವಶಪಡಿಸಿಕೊಳ್ಳಲಾಗಿದೆ. ಇನ್ನು ಕಾರ್ಯಾಚರಣೆಯಲ್ಲಿ ಡಿವೈಎಸ್ಪಿ ಗಣೇಶ್ ಕೆಎಲ್ ಮಾರ್ಗದರ್ಶನದಲ್ಲಿ ಸಿದ್ದಾಪುರ ಪೊಲೀಸ್ ಠಾಣೆ ಸಿಪಿಐ ಕುಮಾರ್ ಕೆ, ಪಿಎಸ್ಐಗಳಾದ ಅನಿಲ್ ಬಿಎಂ, ಗೀತಾ ಶಿರ್ಸಿಕರ್ ಹಾಗೂ ಸಿಬ್ಬಂದಿಗಳಾದ ರಮೇಶ್ ಕುಡಾಲ್, ದೇವರಾಜ್ ನಾಯ್ಕ್, ರವಿ ಕ್ಯಾಲ್ಕೊಂಡ, ಮೋಹನ್ ಗಾವಡಿ, ಸುನಿಲ್ ಜಂಗಲಿ, ಶಶಿಕಾಂತ್ ನಾಯ್ಕ್ ಭಾಗವಹಿಸಿದ್ದರು.
ಕಾರವಾರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಕ್ಕಳ ಆಕರ್ಷಕ ಆಟಿಕೆ, ಆರೈಕೆ, ಉಡುಪು ಸೇರಿದಂತೆ ಸಮಗ್ರ ವಸ್ತುಗಳ ಪ್ರಸಿದ್ಧ ಮಳಿಗೆ ಫಸ್ಟ್ ಕ್ರೈ ಡಾಟ್ ಕಾಮ್. ಮಳಿಗೆಯ ಭವ್ಯ ಉದ್ಘಾಟನೆ ಆಗಸ್ಟ್ ಮೂವತ್ತು ಶುಕ್ರವಾರ, ಸಮಯ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ. ಎಲ್ಲ ಶಿಶುಗಳ ಮತ್ತು ಮಕ್ಕಳ ವಿಷಯಗಳಿಗಾಗಿ ನಮ್ಮ ನೂತನ ಅಂಗಡಿ. ದಯವಿಟ್ಟು ಬನ್ನಿ ಮತ್ತು ಆಚರಣೆಯಲ್ಲಿ ಪಾಲ್ಗೊಳ್ಳಿ. ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಆದರದಿಂದ ಸ್ವಾಗತಿಸುವವರು ಶ್ರೀ ಸಂತೋಷ್ ನೀಲ್ಕಂಠ ನಾಯ್ಕ್, ಶ್ರೀಮತಿ ರೂಪಾಲಿ ಸಂತೋಷ್ ನಾಯ್ಕ್, ಶ್ರೀ ಪರ್ಬತ್ ಸಂತೋಷ್ ನಾಯ್ಕ್, ಶ್ರೀಮತಿ ರೇಖಾ ಪರ್ಬತ್ ನಾಯ್ಕ್ ಹಾಗೂ ರಿಹಾನ್ ಪರ್ಬತ್ ನಾಯ್ಕ್. ಶ್ರೀ ಮಲ್ಲಿಕಾರ್ಜುನ ಎಂಟರ್ಪ್ರೈಸಸ್, ವನಿತಾ ವಿಹಾರ ಕಾಂಪ್ಲೆಕ್ಸ್, ಬೇತನಾಯಕನವಾಡ, ಎನ್ಎಚ್ ಅರವತ್ತಾರು, ಸದಾಶಿವಗಡ, ಕಾರವಾರ. ಶಿವಮೊಗ್ಗ ಕ್ಷೇತ್ರದ ಸಂಸದ ಬಿವೈ ರಾಘವೇಂದ್ರ ಇವರು ಗುರುವಾರದಂದು ಶಿರಸಿಗೆ ಆಗಮಿಸಿ ದೈವಜ್ಞ ಸಭಾಭವನದಲ್ಲಿ ಚಾತುರ್ಮಾಸ್ಯದ ವ್ರತಾಚರಣೆಯಲ್ಲಿರುವ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳನ್ನು ಭೇಟಿ ಮಾಡಿ ಅವರ ಆಶೀರ್ವಾದವನ್ನು ಪಡೆದರು. ಶಿರಸಿ ತಾಲೂಕಿನ ನೆಬ್ಬೂರು ಮತ್ತು ರೇವಣಕಟ್ಟ ರಸ್ತೆ ಮಧ್ಯ ಗುಡ್ಡ ಕುಸಿದು ಬಂಡೆಯೊಂದು ರಸ್ತೆ ಸಮೀಪಕ್ಕೆ ಬಂದು ನಿಂತಿದೆ. ಇನ್ನು ಮುಂಜಾಗ್ರತಾ ಕ್ರಮ ವಹಿಸಲು ಸಾರ್ವಜನಿಕರಿಂದ ತಾಲೂಕಾ ಆಡಳಿತಕ್ಕೆ ಮನವಿ ಮಾಡಲಾಗಿದೆ. ಯಾವುದೇ ಅಪಾಯ ಸಂಭವಿಸುವ ಮುನ್ನ ತಾಲೂಕಾ ಆಡಳಿತ ಈ ಕುರಿತು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ತಾನು ಕಳೆದುಕೊಂಡಿದ್ದ ತಾಳಿ ಹುಡುಕಿಕೊಂಡು ಪೊಲೀಸ್ ಠಾಣೆಗೆ ಬಂದ ಶಿರಸಿ ತಾಲೂಕಿನ ಶಿವಳ್ಳಿ ಗ್ರಾಮದ ಬಡ ಮಹಿಳೆ ಪಾರ್ವತಿ ನಾಗರಾಜ್ ಗೌಡ ಇವರಿಗೆ ಕೂಲಂಕುಷವಾಗಿ ಪರಿಶೀಲಿಸಿದ ಬಳಿಕ ನಗರ ಠಾಣೆ ಪೊಲೀಸರು ತಾಳಿಯನ್ನು ಒಪ್ಪಿಸಿದ್ದಾರೆ. ಇನ್ನು ಈ ಮಹಿಳೆ ಆಗಸ್ಟ್ ಇಪ್ಪತ್ತೇಳರಂದು ಶಿರಸಿ ನಗರದ ಸಂತೆ ಮಾರ್ಕೆಟ್ನಲ್ಲಿ ಮಾಂಗಲ್ಯ ಸೂತ್ರವನ್ನು ಕಳೆದುಕೊಂಡಾಗ ಆ ಬಂಗಾರದ ತಾಳಿ ಸರ ಈರುಳ್ಳಿ ವ್ಯಾಪಾರಿ ಘನಶ್ಯಾಮ್ ಗೋಪಾಲ್ ಪ್ರಭು ಅವರಿಗೆ ಸಿಕ್ಕಿತ್ತು. ಎಲ್ಲಾ ಕಡೆ ವಿಚಾರಿಸಿ ಯಾರು ಸಿಗದಿದ್ದಾಗ ಅವರು ಪ್ರಾಮಾಣಿಕತನದಿಂದ ಈ ತಾಳಿಯನ್ನು ತಂದು ಪೊಲೀಸರಿಗೆ ಒಪ್ಪಿಸಿದ್ದರು. ಇನ್ನು ಈ ವಿಷಯ ಜನರಿಂದ ಜನರ ಕಿವಿಗೆ ತಲುಪುವ ಮೂಲಕ ಪಾರ್ವತಿಯವರ ಕಿವಿಗೂ ಬಿದ್ದಿದ್ದರಿಂದ ಅವರು ಕೂಡಲೇ ಪೊಲೀಸ್ ಠಾಣೆಗೆ ಹಾಜರಾಗಿ ತಾಳಿ ಪಡೆದುಕೊಂಡಿದ್ದಾರಲ್ಲದೆ ತಾಳಿ ಸಿಗಲು ಸಹಕರಿಸಿದ ಘನಶ್ಯಾಮ್ ಪ್ರಭು ಹಾಗೂ ಪೊಲೀಸರಿಗೆ ಆನಂದ ಬಾಷ್ಪದ ಮೂಲಕ ಕೃತಜ್ಞತೆ ಸಲ್ಲಿಸಿದ್ದಾರೆ. ಅದರಂತೆ ಡಿವೈಎಸ್ಪಿ ಗಣೇಶ್ ಕೆಎಲ್ ರವರು ಕೂಡ ಪ್ರಾಮಾಣಿಕತನ ಮೆರೆದ ಘನಶ್ಯಾಮ್ ಪ್ರಭು ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ.
ರಾಷ್ಟ್ರಕಂಡ ಮೌಲ್ಯಾಧಾರಿತ ರಾಜಕಾರಣಿ ಹಾಗೂ ರಾಜ್ಯದ ಮಾಜಿ ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆ ಅವರ ತೊಂಬತ್ತೆಂಟನೇ ಜನ್ಮ ದಿನಾಚರಣೆಯನ್ನು ರಾಮಕೃಷ್ಣ ಹೆಗಡೆ ಅಭಿಮಾನಿ ಬಳಗದವರು ಶಿರಸಿ ಯಲ್ಲಾಪುರ ರಸ್ತೆಯಲ್ಲಿರುವ ರಾಮಕೃಷ್ಣ ಹೆಗಡೆ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಈ ವೇಳೆ ವೆಂಕಟೇಶ್ ಹೆಗಡೆ ಹೊಸಬಾಳೆ ಇವರು ದಿವಂಗತ ರಾಮಕೃಷ್ಣ ಹೆಗಡೆ ಅವರ ಹೆಸರಿನಲ್ಲಿ ಅಧ್ಯಯನ ಪೀಠ ಮತ್ತು ಶಿರಸಿ ಯಲ್ಲಾಪುರ ರಸ್ತೆಗೆ ರಾಮಕೃಷ್ಣ ಹೆಗಡೆ ರಸ್ತೆ ಎಂದು ನಾಮಕರಣ ಮಾಡಬೇಕೆಂದು ಇದೇ ವೇಳೆ ಸರ್ಕಾರಕ್ಕೆ ಒತ್ತಾಯಿಸಿದರು. ಇನ್ನು ಈ ವೇಳೆ ಪ್ರಮುಖರಾದ ಎನ್ಪಿ ಗಾಂವ್ಕರ್, ಜಗದೀಶ್ ಗೌಡ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಇವತ್ತು ಯಾವ ರಾಜಕಾರಣಿ ಇದೆ ಹೇಳುವಂತ ಒಂದು ಪ್ರಶ್ನೆಯನ್ನು ನಾವು ಮಾಡ್ಬೇಕಾಗಿದೆ ಈಗ.
ವಿಶ್ವದ ಮೊದಲ ಸಿಎನ್ಜಿ ಮೋಟಾರ್ ಸೈಕಲ್ ಅನ್ನು ಬುಧವಾರ ಶಿರಸಿ ನಗರದ ಚೆನ್ನಮ್ಮ ಬಜಾಜ್ ಶೋರೂಂನಲ್ಲಿ ಬಿಡುಗಡೆಗೊಳಿಸಲಾಯಿತು. ಈ ಬೈಕ್ ಎರಡು ಕೆಜಿ ಸಿಎನ್ಜಿ ಸಿಲಿಂಡರ್ ಮತ್ತು ಎರಡು ಲೀಟರ್ ಪೆಟ್ರೋಲ್ ಟ್ಯಾಂಕ್ ಹೊಂದಿದ್ದು ಮುನ್ನೂರ ಮೂವತ್ತು ಕಿಲೋಮೀಟರ್ ಶ್ರೇಣಿಯನ್ನು ಹೊಂದಿದೆ. ಇಷ್ಟು ದಿನ ಪೆಟ್ರೋಲ್ ಅನ್ನೇ ಅವಲಂಬಿಸಿದ ಬೈಕ್ ಸವಾರರಿಗೆ ಇದೊಂದು ಹೊಸತನದ ಅನುಭವ ಉಂಟು ಮಾಡಲಿದೆ. ಅದ್ಭುತ ವಿನ್ಯಾಸವನ್ನು ಈ ಬೈಕ್ ಹೊಂದಿದ್ದು ಲಾಂಗ್ ರೈಡ್ ಪ್ರಿಯರಿಗೆ ಬಜಾಜ್ ಫ್ರೀಡಂ ಬೈಕ್ ಹೇಳಿ ಮಾಡಿಸಿದಂತಿದೆ. ಇನ್ನು ಬಜಾಜ್ ಕಂಪನಿಯ ಇದೊಂದು ಹೊಸ ಅನ್ವೇಷಣೆಯಾಗಿದ್ದು ತೊಂಬತ್ತೈದು ಸಾವಿರದಿಂದ ಒಂದು ಲಕ್ಷದ ಹತ್ತು ಸಾವಿರದವರೆಗೆ ಬೈಕ್ನ ಬೆಲೆ ಇದೆ. ಇನ್ನು ಗಗನಕ್ಕೇರಿದ ಪೆಟ್ರೋಲ್ ದರದಲ್ಲಿ ಈ ಸಿಎನ್ಜಿ ಬೈಕ್ ಮಧ್ಯಮ ವರ್ಗದವರಿಗೆ ಹೇಳಿ ಮಾಡಿಸಿದಂತಿದೆ. ಇನ್ನು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಕಾಶಿನಾಥ್ ಮುಡಿ ಬೈಕ್ ಅನ್ನು ಲೋಕಾರ್ಪಣೆಗೊಳಿಸಿದರು. ಶೋರೂಮ್ ಮಾಲೀಕ ಕುಮಾರಸ್ವಾಮಿ, ಆರ್ಟಿಒ ಅಧಿಕಾರಿ ನಾಗರಾಜ್ ಹೆಗಡೆ, ಪೆಟ್ರೋಲ್ ಬಂಕ್ ಮಾಲೀಕ ಶ್ರೀನಿವಾಸ್ ವರ್ಣೇಕರ್ ಸೇರಿದಂತೆ ಶೋರೂಂನ ಸಿಬ್ಬಂದಿಗಳು ಹಾಗೂ ಗ್ರಾಹಕರು ಈ ವೇಳೆ ಹಾಜರಿದ್ದರು. ಶಿರಸಿ ತಾಲೂಕಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಲ್ಲಿಯಲ್ಲಿ ಪ್ರೌಢಶಾಲಾ ಮಕ್ಕಳ ವಲಯ ಮಟ್ಟದ ಕ್ರೀಡಾಕೂಟ ನಡೆಯಿತು. ಬೆಳಗ್ಗೆ ಕ್ರೀಡಾ ಧ್ವಜಾರೋಹಣ, ಕ್ರೀಡಾ ಜ್ಯೋತಿ ಬೆಳಗುವ ಮೂಲಕ ಗಣ್ಯರಿಂದ ಕ್ರೀಡಾಕೂಟದ ಉದ್ಘಾಟನೆ ನೆರವೇರಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಲ್ಲಿ ಮೊರಾರ್ಜಿ ದೇಸಾಯಿ ಶಾಲಾ ಪ್ರಾಂಶುಪಾಲ ಚಂದ್ರಶೇಖರ್ ನಾಯ್ಕ್ ಮಾತನಾಡಿ, ವರುಣನ ಆರ್ಭಟದ ನಡುವೆ ಧೃತಿಗೆಡದೆ ಸ್ಪರ್ಧಾ ಸ್ಫೂರ್ತಿಯಿಂದ ಆಟವಾಡಿ ಸೋಲೆ ಗೆಲುವಿನ ಸೋಪಾನ ಎಂದರು ಮತ್ತು ಮಕ್ಕಳಿಗೆ ಕ್ರೀಡಾ ಪ್ರತಿಜ್ಞಾವಿಧಿ ಬೋಧಿಸಿದರು. ಇನ್ನು ಈ ಕ್ರೀಡಾಕೂಟದಲ್ಲಿ ಸುಗಾವಿ ವಲಯದ ಕಲ್ಲಿ, ಓಣಿಕೆರೆ, ಗುಡ್ನಾಪುರ, ಬರೂರು, ಬಚ್ಗಾಂವ್ ಸೇರಿದಂತೆ ಒಟ್ಟು ಐದು ಪ್ರೌಢಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವಿಶಾಲವಾದ ಕ್ರೀಡಾಂಗಣದಲ್ಲಿ ವರುಣನ ಆರ್ಭಟದ ನಡುವೆಯೂ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಿತು. ಇದೊಂದು ಆಯ್ಕೆ ಪ್ರಕ್ರಿಯೆ ಮಾದರಿಯಾಗಿದ್ದು ಜಿಲ್ಲಾ, ರಾಜ್ಯ, ರಾಷ್ಟ್ರ ಅಥ್ಲೆಟಿಕ್ ಹಂತದ ಬೆಳವಣಿಗೆಗೆ ಈ ಕ್ರೀಡಾಕೂಟ ಸಹಕಾರಿ ಎಂದು ದೈಹಿಕ ಶಿಕ್ಷಣಾಧಿಕಾರಿ ಬಿವಿ ಗಣೇಶ್ ಇದೇ ವೇಳೆ ತಿಳಿಸಿದರು. ಇನ್ನು ಸ್ಥಳೀಯ ಉಂಚಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾದ ಸಾಹಿತಿಗಳು ಆದ ಅರುಣ್ ಕೊಪ್ಪ ಹಾಗೂ ಇನ್ನೋರ್ವ ಗ್ರಾಮ ಪಂಚಾಯತ್ ಸದಸ್ಯ ದೇವೇಂದ್ರ ನಾಯ್ಕ್ ಕಲ್ಲಿ ಈ ವೇಳೆ ಉಪಸ್ಥಿತರಿದ್ದು ಕಾರ್ಯಕ್ರಮ ಉದ್ಘಾಟಿಸಿ ಕ್ರೀಡಾ ಸ್ಫೂರ್ತಿಯ ಅನಿಸಿಕೆ ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಮತಾ ಹೆಗಡೆ ಹಾಗೂ ಶಿಕ್ಷಕ ವೃಂದದವರು ಸೇರಿದಂತೆ ಪಾಲಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಈ ಬಾರಿ ಗಣೇಶನ ಹಬ್ಬದಲ್ಲಿ ಸಾರ್ವಜನಿಕ ಗಣಪತಿಯ ಮೆರವಣಿಗೆಯಲ್ಲಿ ಡಿಜೆ ಬಳಸಲು ಇದುವರೆಗೂ ಸರ್ಕಾರದಿಂದ ಆದೇಶ ಬಂದಿಲ್ಲ. ಡಿಜೆ ಬಳಕೆಯಿಂದ ಶಬ್ದ ಮಾಲಿನ್ಯವಾಗುವುದರಿಂದ ಆದಷ್ಟು ಕಡಿಮೆ ಶಬ್ದವಿರುವ ಡಿಜೆ ಬಳಸಬೇಕು. ಇನ್ನು ಸಮಾಜಕ್ಕೆ ಕುಂದು ಉಂಟು ಮಾಡುವ ಕಲಾರೂಪಕ, ಟ್ಯಾಬ್ಲೋ ಹಾಗೂ ಡ್ಯಾನ್ಸ್ ಮಾಡಬಾರದೆಂದು ಸಿಪಿಐ ಸೀತಾರಾಮ್ ತಿಳಿಸಿದ್ದಾರೆ. ಅವರು ನೆಮ್ಮದಿ ರಂಗಮಂದಿರದಲ್ಲಿ ಗ್ರಾಮೀಣ ಭಾಗದ ಸಾರ್ವಜನಿಕ ಗಣೇಶೋತ್ಸವದ ಶಾಂತಿ ಸಭೆಯಲ್ಲಿ ಪಾಲ್ಗೊಂಡು ಈ ಕುರಿತು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಈ ವೇಳೆ ಪಿಎಸ್ಐ ದಯಾನಂದ್ ಜೋಗಳೇಕರ್ ಹಾಜರಿದ್ದರು. ಅಲ್ಲದೆ ಈ ಬಾರಿ ಗ್ರಾಮೀಣ ಭಾಗದಲ್ಲಿ ಎಪ್ಪತ್ತಾರು ಸಾರ್ವಜನಿಕ ಗಣೇಶ ಪ್ರತಿಷ್ಠಾಪನೆಗೊಳ್ಳಲಿದೆ ಎಂದು ಮಾಹಿತಿ ನೀಡಿದರು.
ವ್ಯಕ್ತಪಡಿಸ್ಯಾರೆ ಅಂತ ಹೇಳಿ ನಾಲ್ಕು ಜನ ಮಾತಾಡ್ತಾರೆ. ಅಂಥ ಅಭಿರುಚಿಯನ್ನು ನೀವು ಗಣೇಶೋತ್ಸವದಲ್ಲಿ ಬಾ ಭಾಗವಹಿಸ್ಬೇಕು. ಯಾವುದೋ ನಮ್ಮದು ಇಂಗ್ಲೀಷ್ ಸಂಸ್ಕೃತಿ ಡಿ ಜೆ ಹಾಕ್ಕೊಂಡು ಅದರಿಂದ ಏನಾಗುತ್ತೆ? ಹಾರ್ಟ್ ಅಟ್ಯಾಕ್ ಇದ್ದಾರೆ ಹಾರ್ಟ್ ಫೇಲ್ ಆಗೋದು ಬಿಟ್ಟರೆ ಬೇರೆ ಏನಿಲ್ಲ, ಹೌದಲ್ಲ? ಅನ ಅನಾರೋಗ್ಯ ಇದ್ದವರಿಗೆ ಅದು ಸಮಸ್ಯೆ ಜಾಸ್ತಿ ಆಗೋದು ಬಿಟ್ಟರೆ ಅದರಿಂದ ಪ್ರಯೋಜನ ಇಲ್ಲ. ಅಂಥ ಇದನ್ನು ನೀವು ದಯವಿಟ್ಟು ಮಾಡೋ ಹಬ್ಬನ ನೀವು ಆಚರಣೆ ಮಾಡೋದು ಇಂದಿನ ಕಾಲಕ್ಕೆ ಪ್ರಸ್ತುತ. ಹಾಗಾಗಿ ಆ ಥರದ ನಿಟ್ಟಿನಲ್ಲಿ ನೀವೆಲ್ಲ ಇದು ಮಾಡಿ ಅಂತ ಹೇಳ್ತಾ ಮತ್ತು ಬೇರೆ ಏನಾರಿದ್ರೆ ಹೇಳ್ಬೋದು. ಕೆ ಇ ಬಿ ಪರ್ಮಿಷನ್ ಕೊಡಲ್ಲ, ಯಾಕಂದರೆ ಅವ್ರು ಇರೋದು ಜನ ಕಡಿಮೆ ಇರ್ತಾರೆ. ನೀವೊಂದು ಮಾಹಿತಿ ಕೊಡಿ, ಈ ಥರ ನಾವು ಗಣೇಶ ಇದು ಮಾಡಿದ್ದೀವಿ, ನಿಮ್ಮ ಲೈನ್ ಮ್ಯಾನ್.
ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಶ್ರೀ ಶ್ರೀ ಗಂಗಾಧರೇಂದ್ರ ಮಹಾಸ್ವಾಮಿಗಳ ಆಶ್ರಯದಂತೆ ಸರ್ವಜ್ಞೇಂದ್ರ ಸರಸ್ವತಿ ಪ್ರತಿಷ್ಠಾನದ ವತಿಯಿಂದ ಭಾರತೀಯ ವೈದ್ಯಕೀಯ ಸಂಘ ಶಿರಸಿ ಶಾಖೆಯ ಸಹಯೋಗದಲ್ಲಿ ಕಳೆದ ಸರಿಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಿರುವ ವ್ಯಸನ ಮುಕ್ತ ಸಮಾಜ ಶಿಬಿರವು ನಡೆಯಿತು. ಇನ್ನು ಈ ಒಂದು ಶಿಬಿರದಲ್ಲಿ ಡಾಕ್ಟರ್ ಕಿಶೋರ್ ಪವಾರ್ ಹಾಗೂ ಡಾಕ್ಟರ್ ರವಿಕಿರಣ್ ಪಟವರ್ಧನ್ ಇವರು ಶ್ರೀನಿಕೇತನ ಶಾಲೆ ಇಸಲೂರಿನಲ್ಲಿ ಉಪನ್ಯಾಸ ನೀಡಿದರು. ಇತ್ತೀಚೆಗೆ ನಡೆದ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಬೈರುಂಬೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳು ಉತ್ತಮವಾಗಿ ಆಡಿ ಹದಿನಾಲ್ಕು ಬಹುಮಾನ ಪಡೆದಿದ್ದಾರೆ. ಗಂಡು ಮಕ್ಕಳು ಕಬಡ್ಡಿಯಲ್ಲಿ ಪ್ರಥಮ ಸ್ಥಾನ ಪಡೆದು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅಂತೆಯೇ ನೂರು ಮೀಟರ್, ಎರಡ್ನೂರು ಮೀಟರ್, ನಾಲ್ಕುನೂರು ಮೀಟರ್ ಹಾಗೂ ಆರ್ನೂರು ಮೀಟರ್ ಓಟ ಮತ್ತು ಉದ್ದ ಜಿಗಿತದಲ್ಲಿ ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅದರಂತೆ ಹೆಣ್ಣು ಮಕ್ಕಳು ಎಂಬತ್ತು ಮೀಟರ್ ಹರ್ಡಲ್ಸ್ ನಲ್ಲಿ ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದು, ಇವರ ಸಾಧನೆಗೆ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಪಾಲಕ ಪೋಷಕರು ಮತ್ತು ಶಾಲಾ ಶಿಕ್ಷಕ ವೃಂದ ಹರ್ಷ ವ್ಯಕ್ತಪಡಿಸಿದ್ದಾರೆ. ಭಟ್ಕಳದ ಕರಿಕಲ್ ಶಾಖಾ ಮಠದಲ್ಲಿ ನಡೆಯುತ್ತಿರುವ ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನದ ಜಗದ್ಗುರು ಪೀಠದ ಪೀಠಾಧೀಶರಾದ ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಕೈಗೊಂಡಿರುವ ವ್ರತದಲ್ಲಿ ಜೆಡಿಎಸ್ ಜಿಲ್ಲಾ ವಕ್ತಾರ ಉಪೇಂದ್ರ ಪೈ ಪಾಲ್ಗೊಂಡು ಶ್ರೀಗಳಿಂದ ಆಶೀರ್ವಾದ ಪಡೆದರು. ಈ ವೇಳೆ ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ, ಆದರ್ಶ್ ನಾಯ್ಕ್, ಈಶ್ವರ್ ನಾಯ್ಕ್ ಭಟ್ಕಳ ಸೇರಿದಂತೆ ಇನ್ನಿತರರು ಹಾಜರಿದ್ದರು.